ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾವು ನೀವೆಲ್ಲ ಮರೆಯಲಾಗದ ಮಾಣಿಕ್ಯ, ನಗುವಿನ ಒಡೆಯ ಡಾಕ್ಟರ್ ಪುನೀತ್ ರಾಜ್ಕುಮಾರ್, ನಮ್ಮ ಪ್ರೀತಿಯ ಅಪ್ಪು ಅವರ ಬಗ್ಗೆ ಒಂದಿಷ್ಟು ಮಾಹಿತಿನ ನಾನಿವತ್ತು ತೊಗೊಂಬಂದಿದ್ದೀನಿ. ಎಲ್ಲದಕ್ಕಿಂತ ಮುಂಚೆ ಇವತ್ತು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಸರ್ ಹುಟ್ಟುಹಬ್ಬ ಆಗಿರೋದ್ರಿಂದ ಎಲ್ಲರೂ ಜೋರಾಗಿ ಒಂದ್ಸಲ ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪು ಸರ್, we love you ಅಪ್ಪು ಸರ್ ಅಂತ ಹೇಳ್ತಾ ಇವತ್ತು ಅವ್ರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳ್ಕೊಳ್ಳೋಣ ಫ್ರೆಂಡ್ಸ್. ನಾನು ಮೊದಲಿಗೆ ಅವರು ಅಭಿನಯಿಸಿರುವಂಥ ಮೂವಿಗಳ ಹೆಸರನ್ನ ಹೇಳ್ತಾ ಹೋಗ್ತೀನಿ.
ಇಡೀ ಕುಟುಂಬವೇ ಕೂತು ನೋಡಬಹುದಾದಂತಹ ಸಿನಿಮಾಗಳು ಒಂದು ಕಡೆ ಆದರೆ, ಒಬ್ಬ ಕಂಪ್ಲೀಟ್ ಫ್ಯಾಮಿಲಿ ಮ್ಯಾನ್ ಅಂತಲೇ ಕರೆಸ್ಕೊಂಡಿರೋದು ನಮ್ಮ ಅಪ್ಪು ಸರ್. ಅವರ ಸಿನಿಮಾಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ಪಾರ್ವತಮ್ಮ ಡಾಕ್ಟರ್ ರಾಜ್ ಅವರ ಪ್ರೇಮದ ಕಾಣಿಕೆಯಾಗಿ, ಸನಾದಿ ಅಪ್ಪಣ್ಣನ ಮುದ್ದಿನ ಮಗನಾಗಿ, ತಾಯಿಗೆ ತಕ್ಕ ಮಗನ ಮುದ್ದಿನ ಮಗುವಾಗಿ, ವಸಂತ್ ಗೀತಾರ ಬಾಲಕನಾಗಿ, ಭೂಮಿಗೆ ಬಂದ ದೇವಕಿ ಕಂದನಾಗಿ, ಅಪ್ಪ ಅಮ್ಮನಿಗೆ ಭಾಗ್ಯವಂತನಾಗಿ, ಅಶ್ವಿನಿರವರ ಬಾಳಿಗೆ ಹೊಸ ಬೆಳಕಾಗಿ, ಈಗ ಅಭಿಮಾನಿಗಳ ಮನಸ್ಸಿನ ಚಲಿಸುವ ಮೋಡವಾಗಿ, ಶ್ರೀ ವಿಷ್ಣುವಿನ ಭಕ್ತ ಪ್ರಹ್ಲಾದನಾಗಿ, ಅಪ್ಪ ಅಮ್ಮನನ್ನು ಎರಡು ನಕ್ಷತ್ರಗಳಾಗಿ ಕಂಡು ತಾನೂ ನಕ್ಷತ್ರನಾಗಿ, ಅಭಿಮಾನಿಗಳೆಲ್ಲ ಯಾರಿವನು ಎಂದು ಕೇಳುವಂತಾಗಿ, ದೂರದ ಬೆಟ್ಟದ ಹೂವಾಗಿ, ಶಿವ ಮೆಚ್ಚಿದ ಬಾಲಕಣ್ಣಪ್ಪನಾಗಿ, ಪರಶುರಾಮರ ಅಪ್ಪುವಾಗಿ, ಅಭಿಮಾನಿಗಳ ಪ್ರೀತಿಯ ಅಪ್ಪುಗೆಯಾಗಿ, ಅಭಿನಯದಲ್ಲಿ ಎಲ್ಲರ ನೆಚ್ಚಿನ ಕಣ್ಮಣಿಯಾಗಿ, ಕರುನಾಡಿನ ವೀರ ಕನ್ನಡಿಗನಾಗಿ, ಕರ್ನಾಟಕ ಸಾಮ್ರಾಜ್ಯದ ಮೌರ್ಯನಾಗಿ, ಆಕಾಶದಂಥ ವಿಶಾಲವಾದ ಹೃದಯವಂತನಾಗಿ, ಪ್ರೀತಿಗೆ ತಲೆಬಾಗುವ ನಮ್ಮ ಬಸವನಾಗಿ, ಪ್ರಪಂಚದ ಅಜೇಯನಾಗಿ, ಕರುನಾಡೆ ಹರಸಿದ ಮಗನಾಗಿ, ಅಭಿಮಾನಿಗಳಲ್ಲಿ ಮಿಲನವಾಗಿ, ಬಿಂದಾಸಾಗಿ ಬದುಕನ್ನು ಬದುಕಿದವರಾಗಿ, ಡಾಕ್ಟರ್ ರಾಜ್ ಕುಟುಂಬದ ವಂಶಿಯಾಗಿ, ಕರ್ನಾಟಕದ ರಾಜನಾಗಿ, ಪಿತೃವಾಕ್ಯ ಪರಿಪಾಲಕನಾದ ರಾಮನಾಗಿ, ಪೃಥ್ವಿಯೇ ಮೆರೆಸಿದ ಉತ್ತಮ ಮನುಷ್ಯನಾಗಿ, ಸಿನಿಮಾ ರಂಗದಲ್ಲಿ ಅಶ್ವದಂತೆ ವೇಗವಾದ ಜಾಕಿಯಾಗಿ, ಹುಡುಗರಲ್ಲಿ ಹುಮ್ಮಸ್ಸು ತುಂಬಿಸುವ ಹುಡುಗನಾಗಿ, ಪರಮಾತ್ಮನಂತೆ ಪರಿಶುದ್ಧ ಆತ್ಮ ಉಳ್ಳವನಾಗಿ, ಅಣ್ಣಂದರಿಗೆ ತಕ್ಕ ಬಾಂಡಾಗಿ, ಯಾರೇ ಕೂಗಾಡಿದರೂ ನಿನ್ನ ಗುರಿಯ ಕಡೆ ಗಮನ ಹೊಂದಿದವನಾಗಿ, ನಿನ್ನಿಂದಲೇ ಅಲ್ಲ ನಿಮ್ಮಿಂದಲೇ ಎಲ್ಲ ಎಂಬ ಮನಸ್ಸುಳ್ಳವನಾಗಿ, ಪ್ರೀತಿಯ ಪವರ್ ಸ್ಟಾರ್ ಆಗಿ, ಮುದ್ದಿನ ಮೈತ್ರಿಯಾಗಿ, ಪವನ್ ಒಡೆಯರ ರಣವಿಕ್ರಮನಾಗಿ, ಯಾವುದೇ ಚಕ್ರವ್ಯೂಹಕ್ಕೂ ಸಿಲುಕದೆ ಬದುಕಿದವರಾಗಿ, ದೊಡ್ಮನೆ ಹುಡ್ಗನೆಂದೇ ಪ್ರಸಿದ್ಧಿಯಾಗಿ, ತಂದೆಗೆ ತಕ್ಕಂತೆ ಬದುಕಿದ ರಾಜಕುಮಾರನಾಗಿ, ಯಾವತ್ತೂ ಯಾವುದಕ್ಕೂ ಅಂಜದ ಅಂಜನಿ ಪುತ್ರನಾಗಿ, ನಟನೆಯಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ನಟಸಾರ್ವಭೌಮನಾಗಿ, ಯಾರೂ ಮರೆಯದ ಮಾಣಿಕ್ಯ, ಯುವರತ್ನನಾಗಿ ಜೇಮ್ಸ್ನಂತೆ ಕಟ್ಟುಮಸ್ತಾದ ಮೈಕಟ್ಟನ್ನು ಹೊಂದಿದವನಾಗಿ, ಶ್ರೀಗಂಧದಂತೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವ ಪರಿಶುದ್ಧ ಮನಸ್ಸಿನ ಗಂಧದ ಗುಡಿಯ ಬಂಗಾರವಾಗಿ ಮರೆಯಲಾಗದ ಮಾಣಿಕ್ಯ ನೀವು. ಯಾರು ಕೂಡ ಇವ್ರನ್ನ ಪುನೀತ್ ರಾಜ್ಕುಮಾರ್ ಅಂತ ಕರೆಯೋದೇ ಇಲ್ಲ. ಪ್ರೀತಿ ಅಪ್ಪುಗೆಯಿಂದ ಅಪ್ಪು ಅಂತಲೇ ಕರೆಯೋದು. ನಮ್ಮ ಭಾರತೀಯ ಹೆಮ್ಮೆಯ ನಟ, ಹಿನ್ನಲೆ ಗಾಯಕ, ಎಷ್ಟೋ ಕಾರ್ಯಕ್ರಮಗಳ ಹೋಸ್ಟ್ ಆಗಿದ್ದಾರೆ, ನಿರ್ಮಾಪಕರಾಗಿದ್ದಾರೆ. ನಮ್ಮ ಸಿನಿಮಾ ರಂಗಕ್ಕೆ 1976ರಲ್ಲಿ 6 ತಿಂಗಳ ಮಗುವಿನಲ್ಲೇ ಆ್ಯಕ್ಟಿಂಗನ್ನು ಶುರು ಮಾಡಿದ್ರು ಅಂತಲೇ ಹೇಳ್ಬೋದು. 1975 ಮಾರ್ಚ್ 17ರಂದು ಜನಿಸಿದ ಇವರು 1976ರಲ್ಲಿ ಸಿನಿಮಾ ರಂಗಕ್ಕೆ ಬಂದರು. ಡಾಕ್ಟರ್ ರಾಜ್ರವರ ಕಿರಿಯ ಪುತ್ರ, ಮುದ್ದಿನ ಪುತ್ರ. ಇವರ ಕುಟುಂಬವೇ ಕರೆಯೋದು ಅಭಿಮಾನಿಗಳನ್ನು ಅಭಿಮಾನಿ ದೇವರುಗಳು ಅಂತ. ಆದರೆ ಇಂದು ಅಭಿಮಾನಿಗಳೆಲ್ಲ ಸೇರಿ ಅಪ್ಪು ಅವ್ರನ್ನ ದೇವರ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಬಾಲ್ಯದಿಂದ ಅಪ್ಪು ಅವರು ತಮ್ಮ ಬಾಲ್ಯವನ್ನು ಮುಗಿಸುವಷ್ಟರಲ್ಲಿ ಸರಿಸುಮಾರು 13 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಬೆಟ್ಟದ ಹೂವು 1985ರಲ್ಲಿ ತೆರೆಕಂಡಂಥ ಬೆಟ್ಟದ ಹೂವಿನಲ್ಲಿ ಬಾಲನಟನಾಗಿ ಅದರಲ್ಲಿ ಮುಖ್ಯ ಪಾತ್ರವಾಗಿ ಅಭಿನಯಿಸಿ ಅತ್ಯುತ್ತಮ ಬಾಲ ಕಲಾವಿದನೆಂಬ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನು ಕೂಡ ಮುಡಿಗೇರಿಸಿಕೊಂಡಿದ್ದರು. ಚಲಿಸುವ ಮೋಡಗಳು ಮತ್ತು ಎರಡು ನಕ್ಷತ್ರಗಳು ಚಿತ್ರಕ್ಕೆ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು, ಅತ್ಯುತ್ತಮ ಬಾಲ ಕಲಾವಿದ ಪ್ರಶಸ್ತಿಯನ್ನು ಗೆದ್ದರು. 3 ದಶಕಗಳ ಕಾಲದ ಅವರ ವೃತ್ತಿ ಜೀವನದಲ್ಲಿ ಅವರು 1 ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, 4 ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, 6 ಫಿಲ್ಮ್ಫೇರ್ ಪ್ರಶಸ್ತಿ,
ದಕ್ಷಿಣ ಮತ್ತು 5 ಸೈಮಾ ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ. ಅವರಿಗೆ ಮೈಸೂರು ವಿಶ್ವವಿದ್ಯಾನಿಲಯವು ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿತು. ಕರ್ನಾಟಕ ಸರ್ಕಾರವು ನವೆಂಬರ್ 1, 2022ರಂದು ಪುನೀತ್ ರಾಜ್ಕುಮಾರ್ ಅವರಿಗೆ ಮರಣೋತ್ತರವಾಗಿ ರಾಜ್ಯದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಕರ್ನಾಟಕ ರತ್ನವನ್ನು ನೀಡಿದೆ. ನಾವೆಲ್ಲ ಅಪ್ಪು ಅಂತೀವಿ, ಪುನೀತ್ ರಾಜ್ಕುಮಾರ್ ಅಂತೀವಿ. ಆ್ಯಕ್ಚುಲಿ ಅವರ ಮಗು ಆಗಿದ್ದಾಗ ಇಟ್ಟಂಥ ಹೆಸರು ಲೋಹಿತ್ ರಾಜ್ಕುಮಾರ್. ಸಿನಿಮಾಗೆ ಬಂದಮೇಲೆ ಪರಶುರಾಮ ಮೂವಿ ಮುಖಾಂತರ ಅಪ್ಪು ಆಗಿ ಚೇಂಜ್ ಆಗ್ತಾರೆ. ಅವರು 46 ವರ್ಷ ಇದ್ದರೂ ಆ 46 ವರ್ಷ ಕೂಡ ಚಿತ್ರರಂಗಕ್ಕೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಂಥ ವ್ಯಕ್ತಿ. ಪವರ್ ಸ್ಟಾರ್ ಅಂದರೆ ಸಾಕು, ಜನರಿಗೆ ಅದೆಲ್ಲಿಂದ ಬರುತ್ತೋ ಆ ಪವರ್ ಗೊತ್ತೇ ಆಗಲ್ಲ, ಮೈ ಮರೆತು ಕುಣಿತಾ ಇರ್ತಾರೆ. 2002ರಲ್ಲಿ ತೆರೆ ಕಂಡಂಥ ಸಿನಿಮಾ ಅಪ್ಪು. ಅದೇ ಸಿನಿಮಾ ಮತ್ತೆ ರಿಲೀಸ್ ಆದರೆ ಅವತ್ತಿನ 2002ರಲ್ಲಿ ಏನು ಜೋಶ್ ಇತ್ತೋ ಅದಕ್ಕಿಂತ ಡಬ್ಬಲ್ ಜೋಶು ಇವತ್ತಿದೆ. ಇದು ಅಪ್ಪು ಸರ್ ಸಂಪಾದನೆ ಮಾಡಿರೋದು ನೋಡಿ.
ಜನ ಏನೇನೋ ಸಂಪಾದನೆ ಮಾಡಬೇಕು ಅಂತ ತುಂಬ ಕಷ್ಟಪಡ್ತಾರೆ. ಆದರೆ ನಾವು ಏನೇನೋ ಸಂಪಾದನೆ ಮಾಡೋದಲ್ಲ, ಜನಗಳ ಪ್ರೀತಿ ಸಂಪಾದನೆ ಮಾಡಬೇಕು, ಎಲ್ಲರನ್ನೂ ಪ್ರೀತಿಯಿಂದನೇ ಗೆಲ್ಲಬೇಕು ಅನ್ನೋದನ್ನು ತೋರಿಸ್ಕೊಟ್ಟವರು ಅಪ್ಪು ಸರ್. ಎಷ್ಟೋ ತಾಯಂದಿರು ಇಂಥ ಒಬ್ಬ ಮಗ ನಮಗಿಲ್ವಲ್ಲ ಅಂತ ಕೊರ್ಗಿರೋದೂ ಇದೆ. ಅಂಥ ಹೃದಯವಂತ ನಮ್ಮ ಅಪ್ಪು ಸರ್. ಅಪ್ಪು ಸರ್ ಬಗ್ಗೆ ಹೇಳೋದಕ್ಕೆ ಪದಗಳೇ ಇಲ್ಲ ಅಂತಲೇ ಹೇಳ್ಬೋದು. ಮಾತಾಡ್ತಾ ಇದ್ದರೆ ಮಾತುಗಳು ಮುಗಿಯೋದೇ ಇಲ್ಲ ಅಂತ ಕೂಡ ಹೇಳ್ಬೋದು. ನಾನು 2021 ನಂತರ ಏನಾಯಿತು ಅನ್ನೋದನ್ನು ಯಾವುದೇ ಕಾರಣಕ್ಕೂ ಮಾತಾಡಲ್ಲ. ಯಾಕೆ ಅಂದರೆ ಅಪ್ಪು ಸರ್ ಪ್ರತಿಯೊಬ್ಬರು ಮನಸ್ಸಲ್ಲಿ, ಪ್ರತಿಯೊಬ್ಬರು ಹೃದಯದಲ್ಲಿ ಜೀವಂತವಾಗಿದ್ದಾರೆ. ಆ ಜೀವಂತವಾಗಿರೋ ಅಪ್ಪು ಸರ್ನ ನೋಡೋಕ್ಕಷ್ಟೇ ನಾನು ಇಷ್ಟಪಡ್ತೀನಿ. ಆದರೂ ನೆಕ್ಸ್ಟ್ ಆಗಿರೋದೆಲ್ಲ ಒಂದು ಏನೇ ಆಗಿದ್ರೂ ಅದನ್ನು ನೋಡೋದಕ್ಕೆ ನಾನು ಇಷ್ಟಪಡೋದಿಲ್ಲ, ಅಭಿಮಾನಿಗಳು ಕೂಡ ಅದನ್ನು ಇಷ್ಟಪಡೋದಿಲ್ಲ. ಇವತ್ತು ಪ್ರತಿಯೊಂದು ಬೀದಿ ಬೀದಿಗಳಲ್ಲೂ ಅಪ್ಪು ಸರ್ ಬರ್ತಡೇನ ಆಚರಿಸ್ತಾ ಇದ್ದಾರೆ. ಅದೇ ಅಪ್ಪು ಸರ್ ಸಂಪಾದನೆ ಅಂತ ಹೇಳ್ಬೋದು. ಲಕ್ಷ ಕೋಟಿ ಚಿನ್ನ, ಒಡವೆ, ಬಂಗಾರ, ಮುತ್ತು, ರತ್ನ ಇದೆಲ್ಲ ಸಂಪಾದನೆ ಅಲ್ಲ. ಪ್ರೀತಿ, ವಿಶ್ವಾಸ, ನಂಬಿಕೆ ಇದು ಈ ನಗುಮುಖದ ಒಡೆಯನ ಸಂಪಾದನೆ. ಅಭಿಮಾನಿಗಳ ಪ್ರೀತಿ ಇದೇ ಅವರ ಆಸ್ತಿ ಅಂತ ಹೇಳ್ಬೋದು. ಅವ್ರಿಗೆ ಚಿಕ್ಕ ವಯಸ್ಸಿಂದನೂ ಅವ್ರ ಗಾಜನೂರು ಮನೆ ಅಂದರೆ ತುಂಬ ಇಷ್ಟ, ಅಲ್ಲಿ ಆಟ ಆಡೋದು ಅಂದರೆ ತುಂಬ ಇಷ್ಟ. ಊಟ ಅಂದ್ರಂತೂ ಪಂಚಪ್ರಾಣ ಅಂತಲೇ ಹೇಳ್ಬೋದು. ಊಟನ ಅಷ್ಟು ಪ್ರೀತಿಪಟ್ಟು ಯಾವುದೇ ಒಂದು ಊಟ ಆಗ್ಬೋದು, ಅದು ವೆಜ್ ಆಗ್ಬೋದು, ನಾನ್ ವೆಜ್ ಅಂದರೆ ಹೆವಿ ಇಷ್ಟ, ಇಷ್ಟಪಟ್ಟು ಊಟ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ವೀಕೆಂಡ್ ವಿತ್ ರಮೇಶ್ ಪ್ರೋಗ್ರಾಮಲ್ಲಿ ಕೂಡ ಹೇಳ್ತಾಯಿದ್ರು, ನನಗೆ ಊಟ ಅಂದ್ರೇ ಇಷ್ಟ, ಏನೂ ಮಾಡೋಕ್ಕಾಗಲ್ಲ, ಪ್ರತಿಯೊಂದು ಅದು ಉತ್ತರ ಕರ್ನಾಟಕದ ಊಟ ಆಗಿರ್ಬೋದು, ದಕ್ಷಿಣ ಕರ್ನಾಟಕದ ಊಟ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಊಟ ಅಂದ್ರೇ ನನ್ನ ಫೇವ್ರೆಟ್ ಅಂತ ಹೇಳ್ಕೊಂಡಿರೋದು ಇದೆ. ಇನ್ನೇನು ಹೇಳೋದು ಈ ನಟನಾ ಮೂರ್ತಿ ಬಗ್ಗೆ? ಹೇಳ್ತಾ ಇದ್ದರೆ ಮಾತುಗಳು ಮುಗಿಯಲ್ಲ ಅಂತಲೇ. ನನಗೆ ತಿಳಿದ ಅಪ್ಪುವನ್ನು ನನ್ನದೇ ಆದ ರೀತಿಯಲ್ಲಿ ವಿಡಿಯೋ ಮಾಡಿದ್ದೀನಿ. ನಿನ್ನ ಮತ್ತೆ ನೋಡೋ ಆಸೆ ನಮಗೆ, ನಿನ್ನ ನೆನಪೇ ನಮಗೀಗ ವರವೇ, ನೀನು ಇನ್ನು ಇಲ್ಲೇ ಎಲ್ಲೋ ಇರುವೆ ಅನ್ನೋ ಉಸಿಯೇ ನಮಗೀಗ ಉಸಿರೇ. ನೀನು ಮತ್ತೆ ಹಾಡಬೇಕು, ನಾವು ಕೂತು ಕೇಳಬೇಕು, ಅಷ್ಟೇ ತಾನೇ ನಮ್ಮ ಪುಟ್ಟ ಕೋರಿಕೆ. ಎಂದೆಂದೂ ಅಭಿಮಾನಿಗಳ ನಡುವೆಯೇ ಬದುಕಿದ್ರು ನಮ್ಮ ಅಪ್ಪು ಸರ್. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆಗಿದರೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋ ತಲುಪಲಿ, ಅಪ್ಪು ಸರ್ ಮೂಲಕ ನಾವು ಕೂಡ ಬೆಳೆಯೋಣ ಅಂತ ಹೇಳ್ತಾ, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. We love Appu sir. Once again happy birthday. ನಮಸ್ತೆ ಫ್ರೆಂಡ್ಸ್.